ಈಗ ನಮ್ಮ ಈಗ.
ನಾನು ಬಸವರಾಜ್ ತಿಪ್ಪಣ್ಣವರ, ಕಲಘಟಗಿ ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರು. ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಕಲಘಟಗಿ ಸಂತೆ ಅತ್ಯಂತ ದೊಡ್ಡ ಸಂತೆ. ಈ ಸಂತೆಗೆ ಸರಿಯಾದ ಯಾವುದೇ ವ್ಯವಸ್ಥೆ ಇಲ್ಲ. ಇಲ್ಲೇ ಮಾರೋರಿಗಾಗಲಿ ಅಥವಾ ಗ್ರಾಹಕರಿಗಾಗಲಿ ತಗೊಳ್ಕೊಂಡು ನಿಂತ್ಕೊಳ್ಳಿಕ್ಕೂ ಜಾಗ ಇಲ್ಲ ಅಂಥ ಪರಿಸ್ಥಿತಿ. ಮತ್ತು ಇಲ್ಲಿ ಆಂಜನೇಯ ಸರ್ಕಲ್ಲು, ಆಮೇಲೆ ಬಸ್ ಸ್ಟ್ಯಾಂಡು, ಆಮೇಲೆ Bammigatti cross, A P M C, ಇಲ್ಲಿ ಹಲವಾರು ಸಂತೆಯೊಳಗೆ ಭಾಳಷ್ಟು ಗದ್ದಲಾಗ್ತೈತಿ. ಮತ್ತು ಜನ ಭಾಳಷ್ಟು ಸುತ್ತಮುತ್ತಲ ಹಲವಾರು ಹಳ್ಳಿಗಳಿಂದ ಸಂತೆಗೆ ಬರ್ತಾರೆ. ಜನ ಸಂತೆಗೆ ಬಂದರೂ ಸಹಿತ ಅವ್ರಿಗೆ ಯಾವುದೇ ಯಾವುದೇ ವ್ಯವಸ್ಥೆ ಇಲ್ಲ. ಇಲ್ಲೇ ಪಟ್ಟಣ ಪಂಚಾಯತಿಯವರು ಅಥವಾ ಸಂಬಂಧಪಟ್ಟ ಇಲಾಖೆಯವರು ಇದುವರೆಗೆ ಇದಕ್ಕೆ ಅದಕ್ಕೂ ಇದನ್ನು ತೊಗೊಂಡಿಲ್ಲ. ಇಲ್ಲಿ ಭಾಳ ಗದ್ದಲಾಕತ್ತೆ ಅಂದ್ರೆ ಇದನ್ನು ಕಡೆಗೆ ಸಂತಿನ ಬೇರೆ ಕಡೆಗೆ ಮಾಡುವಂಥ ವ್ಯವಸ್ಥೆ ಆದರೂ ಕೈಗೊಳ್ಳಬೇಕು. ಇದರಿಂದ ಈಗಾಗಲೇ ಗ್ರಾಹಕರಿಗೂ ಸಹಿತ ಭಾಳ ತೊಂದರೆ ಐತೆ. ಅಲ್ಲದೆ ಆಫೀಸ್ಗಳಿಗೂ ಸಹಿತ ಆಫೀಸ್ ಮುಂದೆಲ್ಲ ವೆಹಿಕಲ್ಗಳ ಒಂದು ನಿಲ್ದಾಣ ಆದಂಗೆ ಆಗೈತಿ. ಆಫೀಸ್ನಾಗ ಹೋಗ್ಲಿಕ್ಕೂ ಬರ್ಲಿಕ್ಕೂ ಸಹಿತ ದಾರಿ ಇಲ್ದಂಗೆ ಆಗೈತಿ. ಇದನ್ನೆಲ್ಲ ನೋಡಿ ಸರಿಯಾಗಿ ಇದಕ್ಕೆ ವ್ಯವಸ್ಥೆಯನ್ನು ಸಂಬಂಧಪಟ್ಟ ಇಲಾಖೆಯವರು ತಗೋಬೇಕಂತ ಅವರಲ್ಲಿ ಕೇಳ್ಕೊಳ್ತೇವೆ. ಈಗ ಆಗೋದ್ರಿಂದ ಇಲ್ಲಿ ಮಂದಿಗೆ ಭಾಳ ತೊಂದರೆ ಆಗ್ತೈತಿ. ಅದಕ್ಕೆ ಈ ತೊಂದರೆಯನ್ನು ಸರಿಪಡಿಸ್ಬೇಕು, ಇಲ್ಲಾಂದ್ರೆ ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ಬೇಕಾಕಂತ ಹೇಳ್ತಾ ಇದ್ದೇನೆ.